ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಒಕ್ಕಲಿಗರ ಸಂಘದ ಮಾಗಡಿ ಕೆಂಪೇಗೌಡ ಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಹಾಗೂ ನೂತನ ಸ್ಮಾರ್ಟ್ ಕ್ಲಾಸ್ ಕೊಠಡಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಟಿ ಆರ್ ರಾಮಕೃಷ್ಣಯ್ಯ, ಉಪಾಧ್ಯಕ್ಷ ಸೀಬೇಗೌಡ, ಪ್ರಧಾನ ಕಾರ್ಯದರ್ಶಿ ಎಚ್ ಜೆ ಪುರುಷೋತ್ತಮ್, ನಿರ್ದೇಶಕ ಡಿ ಸಿ ಶಿವಣ್ಣ ಹಾಗೂ ಶಾಲೆಯ ಪ್ರಾಂಶುಪಾಲರಾದ ಶ್ರೀನಿವಾಸ್ ರವರುಗಳು ದೀಪ ಬೆಳಗಿಸುವುದರ ಮೂಲಕ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಸ್ಮಾರ್ಟ್ ಕ್ಲಾಸ್ ಕೊಠಡಿಗಳ ಟೇಪ್ ಕತ್ತರಿಸಿ ಟಿವಿಗಳನ್ನು ಆನ್ ಮಾಡುವುದರ ಮೂಲಕ ಸ್ಮಾರ್ಟ್ ಕ್ಲಾಸ್ ಕೊಠಡಿಗಳ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ದೀಪಂಜ್ಯೋತಿ ದೀಪಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಂ ನಮೋಸ್ತುತೆ. ಕೃತ್ವಃ ಅವಸರ್ಪಂತ ಹೇ ಭೂತ ಹೇ ಭೂತ ಭೂಮಿ ಸಂಸ್ಥಿತಾಂ ಹೇ ಭೂತ ವಿಘ್ನಕರ್ತಾನ ಶಿವಜ್ಞಾಯ ಅವಸರ್ಪಂತ ಬುಧಮರಕಾಂ ವಿರೋಧೇನ ಪೂಜ ಕರ್ಮ ಸಮಾರ.
ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ದೇನಾಮವಿತ್ಯೋವದೋ ವಾಗ್ದೇವ್ಯೈ ನಮಃ.
या कुन्धेन्दु तुषारहारधवळा या शुभ्रवस्त्रान्विता या वीणावरदण्डमण्डितकरा या श्वेतपद्मा।
ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಕೃತಿವೇ ದೇವೈ ಸದಾ ಪೂಜಿತ ಸಾಮಾನ್ ಪಾತು ಸರಸ್ವತಿ ಭಗವತೆ ನಿಶ್ಶೇಷ ಜಧ್ಯಾಪಃ ಮಹಾಗಣಪದೇವತಾಭ್ಯ ನಮಃ. ಶಾರದಾ ದೇವಿ ದೇವತಾಭ್ಯ ನಮಃ.
ನಮಃ ಓಂ ಗಜಕಟಿಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಧೂಮಕೇತುವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ಬಾಲಚಂದ್ರಾಯ ನಮಃ, ಓಂ ಕುಮಾರಗುರುವೇ ನಮಃ, ಓಂ ಈಶಾನಾಯ ನಮಃ, ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ. ಶ್ರೀ ಮಹಾಗಣಪತಿದೇವತಾಭ್ಯ ನಮಃ. ದೇವಸಿಂಧಂ ದುರಿತಾತ್ಯಾಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತಿಂ ವೈರೋಚನಿಂ ಕರ್ಮಫಲೇಷು ದುಷ್ಟಾಂ ದುರ್ಗಾಂ ದೇವಿಕಂ ಶರಣಮಹಂ ಪ್ರಪದ್ಯೆ. ಸುತರಸಿ ತರಸೇ ನಮಃ. ಅಗ್ನಿತ್ತಂ ವಾರಯಾನವ್ಯ ಅಸ್ಮಿನ್ ಸ್ವಸ್ತಿ ವಿರತಿ ದುರ್ಗಾಣಿ ವಿಶ್ವಾಂ ಪೋಷಾ ವೃತ್ತಿ ಬಹುಲಾನ ವರ್ವೇ ಭವಾತೋಕಾಯತನಯಾಯ ಶನ್ಯಾಂ ವಿಶ್ವಾನಿನೋ ದುರ್ಗಃ ಜಾತವೇದ ಸಿಂಧನನಾವಾ ದುರಿತಾದಿಪರ್ಷೆ ಅಗ್ನೇಹ ತ್ರಿವನ್ಮನಸಾ ಗೃಣಾನ ಅಸ್ಮಾಕಂ ಮಧ್ಯಾವಿದಾದನೋ ನಾಹಂ ರುದನಾಜಿತಗಂ ಸಾಮಾನಮಗ್ರಮಗ್ನಿಗಂ ಉವೇಮ. ಹಿರಣ್ಯಪಾತ್ರಮದಪಾಂಡಂ ದದಾತೆ ಪದವ್ಯಾಂ ಸಾನೇತಿ ಏಕದ ಬ್ರಹ್ಮಣೋಪರತೆ ಏಕದೈವ ಯಜಮಾನಾಯ ತೇಜೋ ದದಾತೆ. ಶ್ರೀ ಮಹಾಗಣದೇವ ಸಮೇತ ಮಹಾಸರಸ್ವತೀದೇವತಾಭ್ಯ ನಮಃ. ಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ.
ಇವತ್ತು ನಾವು ಅಕ್ಷರ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಅಂತ ಒಂದು ಕಾರ್ಯಕ್ರಮ ನಾವು ಹಿಂದಿನ ವರ್ಷದಿಂದ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ಮುಂದುವರಿಸಿದ್ದೀವಿ. ಜೊತೆಗೆ ಇವತ್ತು ನಮ್ಮ ಶಾಲೆನ ಒಂದು ಉನ್ನತೀಕರಣ, ಡಿಜಿಟಲ್ ಒಂದು ಇದನ್ನು ಉಪಯೋಗಿಸ್ಕೊಂಡು ಸ್ಮಾರ್ಟ್ ಕ್ಲಾಸಸ್ಸನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಉದ್ದೇಶ ಏನು, ಈ ಸಂಸ್ಥೆಯನ್ನು ಕಟ್ಟೋದಂಥವರ ಹೆಸರನ್ನು ಉಳಿಸ್ಬೇಕು. ಜೊತೆಗೆ ಉತ್ತಮವಾದ ಮಕ್ಕಳಿಗೆ ಮಕ್ಕಳಿಗೆ ಉತ್ತಮವಾದ ಎಜುಕೇಷನನ್ನು ಕೊಡಬೇಕು. ನಾವು ಇವತ್ತು ಕಾಂಪಿಟೇಷನ್ಸ್ ಭಾಳ ಇದೆ, ಎಜುಕೇಷನು ವಿದ್ಯಾ ಒಂದು ಇದೆಲ್ಲ ಆ ಕಾಂಪಿಟೇಷನ್ಸ್ಗೆ ತಕ್ಕಾಗಿ ಜೊತೆಗೆ ಮುಂದಿನ ಮಕ್ಕಳು ಫ್ಯೂಚರು ಸಹ ನಾವು ಎಲ್ಲ ಬೇಸಿಕ್ಕಾಗಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಉದ್ದೇಶ. ಬೇಸಿಕ್ ನಾವು ಏನೂ ಮಾಡ್ದಲೇ ಹೈಸ್ಕೂಲಿಗೆ ಬಂದಾಗ ಅವ್ರಿಗೆ ಕಷ್ಟ ಆಗ್ತಾ ಇದ್ದನ್ನು ನಾವೆಲ್ಲ ನೋಡಿದ್ವಿ, ಅನುಭವಿಸಿದ್ವಿ. ನಾವು ತಿದ್ದಬೇಕಾಗಿರೋದು ಮಕ್ಕಳನ್ನ ಕೆಳ ಹಂತದಲ್ಲಿ ಅಲ್ಲೇ ಅಕ್ಷರ ಒಂದು ಅಭ್ಯಾಸ ಚೆನ್ನಾಗಾದಾಗ ಅವ್ರಿಗೆ ಸಂಪೂರ್ಣವಾದ ಅದರ ಒಂದು ಜ್ಞಾನ, ಅಕ್ಷರ ಜ್ಞಾನ ಬರಬೇಕು. ಸೊ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಸೈನ್ಸಿಗೆ ಸಂಬಂಧಪಟ್ಟಿದ್ದು, ಮ್ಯಾಥ್ಸ್ ಸಂಬಂಧಪಟ್ಟಿದ್ದಿರ್ಬೋದು, ಈಗ ಸಣ್ಣ ಮಕ್ಕಳಲ್ಲೇ ನಾವು ಅದನ್ನು ತಯಾರಿ ಮಾಡಬೇಕು ಅಂತ ಹೇಳಿ ಆಡಳಿತ ಮಂಡಳಿಯೆಲ್ಲ ತೀರ್ಮಾನ ಮಾಡಿ ನಾವು ಏನಿವತ್ತು ಒಂದು ಎಲ್ಲ ಬೆಂಗಳೂರು ಮತ್ತು ಇಂಟರ್ನ್ಯಾಷನಲ್ ಲೆವೆಲೆಲ್ಲ ಎಜುಕೇಷನ್ ಮಕ್ಕಳಿಗೆ ಯಾವ ರೀತಿ ಕೊಡ್ತಾ ಇದ್ದಾರೆ, ಯಾವ ರೀತಿ ಆ ಮಕ್ಕಳು ಒಂದು ಬೆಳವಣಿಗೆ ಹೇಗಿದೆ, ಇಲ್ಲಿ ಮಕ್ಕಳು ಅಲ್ಲಿಗೂ ವ್ಯತ್ಯಾಸ ಎಷ್ಟಿದೆ, ಇವೆಲ್ಲ ಕಂಪೇರ್ ಮಾಡಿದಾಗ ನಾವು ಇಲ್ಲ ತಪ್ಪು, ನಾವು ಕೊಡ್ತಾ ಇರೋದು ಎಜುಕೇಷನ್ ಮಕ್ಕಳಿಗೆ. ಆ ಎಜುಕೇಷನ್ ನಮ್ಮ ಮ್ಯಾನೇಜ್ಮೆಂಟ್ ಸೈಡಿಂದ ಯಾವುದೇ ನ್ಯೂನತೆಗಳಿರಬಾರ್ದು. ಯಾವುದೇ ಒಂದು ನಮ್ಮ ತಪ್ಪುಗಳನ್ನ ಇಟ್ಕೊಂಡು ಮಕ್ಕಳು ಓದಿಲ್ಲ ಅಂತ ಹೇಳೋದು ತಪ್ಪು. ನಮ್ಮ ಎಲ್ಲ ಫೆಸಿಲಿಟೀಸ್ ಕೊಡೋಣ, ಪೇರೆಂಟ್ಸ್ಗಳನ್ನ ವಿಶ್ವಾಸಕ್ಕೆ ತಗೊಳ್ಳೋಣ. ಆ ಪೇರೆಂಟ್ಸ್ಗಳು ನಮ್ಮ ಬಾಂಧವ್ಯಗಳು ಚೆನ್ನಾಗಿ ಬೆಳೀಲಿ ಅನ್ನೋದೇ ಇವತ್ತು ಅಕ್ಷರಾಭ್ಯಾಸದ ಮೇಲೆ ಉದ್ದೇಶ. ಈ ಮುಖಾಂತರವಾಗಿ ಅವರಿಗೆ ನಾವೆಲ್ಲ ಒಂದು ಅವರ ಒಂದು ಜ್ಞಾನನೂ ಸಹ ಅಭಿವೃದ್ಧಿಗೊಳಿಸಿ ಅವ್ರ ನಮ್ಮ ಜೊತೆ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಉತ್ತಮವಾದ ಎಜುಕೇಷನ್ನ ಕೊಟ್ಟು ಈ ಶಾಲೆಗೆ, ಈ ಒಂದು ಕೆಂಪೇಗೌಡ ಶಾಲೆ ಏನೋ ನಿರ್ಣ ನಿರ್ಮಾಣ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿ ಇವತ್ತು ಉದ್ದೇಶ ಏನು ಇಟ್ಕೊಂಡಿದ್ರು ಲಕ್ಕೇಗೌಡರು ಇರ್ಬೋದು, ಮಲ್ಲಿಕಾರ್ಜುನಯ್ಯನವ್ರು ಇರ್ಬೋದು, ರಂಗಪ್ಪನವ್ರು ಇರ್ಬೋದು, ರೇವಣ್ಣ ಮಾಸ್ಟರ್ ಇರ್ಬೋದು, ಹಿಂದೆ ಭಾಳಷ್ಟು ಜನ ನಮ್ಮ ಒಂದು ಪ್ರಾರಂಭದಲ್ಲಿ ಬಂದಂಥ ಎಲ್ಲ ವ್ಯಕ್ತಿಗಳು ಬಹಳ ಉದ್ದೇಶ ಇಟ್ಕೊಂಡು ಈ ಶಾಲೆ ಕಟ್ಟಿದ್ದಾರೆ. ತದನಂತರ ನಾವೆಲ್ಲ ಬಂದಿದ್ದೀವಿ. ಅವರ ಒಂದು ಉದ್ದೇಶ ಈಡೇರಿಸಬೇಕು, ಜೊತೆಗೆ ಸಮಾಜಕ್ಕೆ ಒಳ್ಳೆ ಮಕ್ಕಳನ್ನ ನಾವು ಇಲ್ಲಿಂದ ಒಂದು ಕಳಿಸ್ಕೊಡ್ಬೇಕು. ಸಮಾಜಕ್ಕೆ ಉತ್ತಮವಾದ ಮಕ್ಕಳನ್ನ ಕಳಿಸ್ಕೊಟ್ರೆ ಉತ್ತಮವಾದ ಸಮಾಜದ ಸೃಷ್ಟಿ ಆಗುತ್ತೆ. ಹಾಗಾಗಿ ನಮ್ಮ ಎಜುಕೇಷನ್ ಬಿಟ್ಟರೆ ಬೇರೆ ಎಲ್ಲೂ ಮಾರ್ಗದರ್ಶನ ಕೊಡಲಿಕ್ಕೆ, ಉತ್ತಮವಾದ ಸಮಾಜ ಬೆಳೆಸಲಿಕ್ಕೆ ಬೇರೆ ದಾರಿಗಳಿಲ್ಲ. ಎಜುಕೇಷನ್ ಮುಖಾಂತರ ನಾವು ಎಷ್ಟು ಮಾಡ್ತೀವಿ ಅಷ್ಟು ಬೇಗ ಅಷ್ಟು ಸಮಾಜ ಉಳಿಯಲಿಕ್ಕೆ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಉದ್ದೇಶ ಇಟ್ಕೊಂಡೆ ನಾವು ನಮ್ಮದು ಇದು ವೈಯಕ್ತಿಕ ಶಾಲೆ ಅಲ್ಲ, ಸಾರ್ವಜನಿಕವಾಗಿ ಒಂದು ಸಂಘ ಸಂಸ್ಥೆಯ ಶಾಲೆ, ಒಂದು ಜನಾಂಗಕ್ಕೆ ಸೇರಿದಂಥ ಶಾಲೆ, ಒಂದು ಕೆಂಪೇಗೌಡ ಒಂದು ಜ ಒಕ್ಕಲಿಗ ಜನಾಂಗ ಸೇರಿದೆ. ಆದರೂ ಸಹ ನಮಗೆ ಜನಾಂಗ ಸೇರಿದೆ ಅಂತ ಇಲ್ಲಿ ಯಾವುದೇ ಭೇದ ಭಾವ ಯಾವುದೇ ಒಂದು ಮಕ್ಕಳಿಗೆ ಇಲ್ಲಿಲ್ಲ. ಸೊ ಜನಾಂಗದವರು ಸಹ ಇದನ್ನು ಉದ್ದೇಶ ಇಟ್ಕೊಂಡು ಒಂದು ಒಳ್ಳೆ ಸಾಮಾಜಿಕ ಸೇವೆ ಮಾಡಬೇಕು ಅಂತ ನೀವು ಕನ್ಸ್ಟ್ರಕ್ಷನ್ ಮಾಡೋದ್ರಿಂದ ಇಡೀ ಸಮಾಜಕ್ಕೆ ನಮ್ಮ ಸಂಘದ ವತಿಯಿಂದ ಕೆಂಪೇಗೌಡ ಒಂದು ಸ್ಕೂಲ್ನ ಮುಖಾಂತರವಾಗಿ ಉತ್ತಮವಾದ ಒಂದು ಎಜುಕೇಷನ್ ನೀಡಬೇಕು. ಈ ವರ್ಷ ನಾವು ಪ್ರಾರಂಭ ಮಾಡಿದ್ದೀವಿ. ಏನು ಒಂದು L K G, U K G, first standard ಮೂರು ಮೂರು ಕ್ಲಾಸನ್ನು ತೆಗೆದುಕೊಂಡಿದ್ವಿ. ಅಷ್ಟೇ ಹೈಸ್ಕೂಲ್ಗೂ ಸಹ ನಾವು ಈ ಸರಿ ಲ್ಯಾಬನ್ನು ತಂದೀವಿ, ಲ್ಯಾಬನ್ನು ಉನ್ನತ ಉನ್ನತೀಕರಣ ಕಳಿಸಿದ್ದೀವಿ, ಉತ್ತಮ ರೀತಿಯಲ್ಲಿ ಲ್ಯಾಬ್ ಮಾಡ್ತಾ ಇದ್ದೀವಿ, ಕಂಪ್ಯೂಟರೈಸೇಷನ್ ಮಾಡ್ತಾ ಇದ್ದೀವಿ. ಅದನ್ನು ಸಹ ಉನ್ನತ ಮಟ್ಟಕ್ಕೆ ತಗೊಂಡು ಕಂಪ್ಯೂಟರೈಸೇಷನ್ ಇವತ್ತು ಭಾಳ ಅವಶ್ಯಕತೆ ಇದೆ. ಆಗ ಕಂಪ್ಯೂಟರೈಸೇಷನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಒಂದೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಇದು ಪ್ರಾರಂಭ ಆಗಿದೆ. ಇನ್ನು ಮುಂದೆ ನಮಗೆ ಏನು ಏನು ಇವತ್ತು ಉಡುಪಿ, ಮಂಗಳೂರು, ಬೆಂಗಳೂರು ಇಲ್ಲೆಲ್ಲ ಮಕ್ಕಳಿಗೆ ಎಜುಕೇಷನ್ ಕೊಡ್ತದ, ಆ ಎಜುಕೇಷನ್ ನಿಮ್ಮ ಮಾಗಡಿಯಿಂದ ಸಿಗಬೇಕು, ಬಡ ಮಕ್ಕಳಿಗೆ ಸಿಗಬೇಕು. ಬಡ ಮಕ್ಕಳು ಒಂದು ಎಜುಕೇಷನ್ ಮುಖಾಂತರವಾಗಿ ಶ್ರೀಮಂತರಾಗಬೇಕು ಅನ್ನೋದು ನಮ್ಮ ಗುರಿ. ಜ್ಞಾನ ಬೆಳಿಬೇಕು, ಆ ಅದಕ್ಕೆ ಬೆಲೆ ಕಟ್ಟಕ್ಕಾಗದ ರೀತಿಯಲ್ಲಿ ಮಕ್ಕಳನ್ನ ನಾವು ಕಳಿಸ್ಕೊಡ್ಬೇಕು ಅನ್ನೋ ಗುರಿ ಇಟ್ಕೊಂಡು ಮಾಡ್ತಾ ಇದೀವಿ. ಇದಕ್ಕೆ ಈ ಶಾಲೆ ಪ್ರಾರಂಭ ಆದಾಗಿಂದ ಅತಿ ಉನ್ನತವಾದ ಎಜುಕೇಷನ್ ನಮ್ಮ ಶಾಲೆಯಿಂದ ಕೊಟ್ಟಿದ್ದೀವಿ. ಇಲ್ಲಿಂದ ಹೋದಂಥ ಮಕ್ಕಳು ಯಾವುದೇ ಪಿ ಯು ಇರ್ಬೋದು, ಯಾವುದೇ ಕಾಲೇಜ್ಗೆ ಹೋಗಿ ಸೇರ್ಕೊಂಡ್ರು ಆ ಮಕ್ಕಳು ನಮ್ಮ ಶಾಲೆ ಮಕ್ಕಳೇ ಡಿಸ್ಟಿಂಕ್ಷನ್ ಜಾಸ್ತಿ ಪಡ್ಕೊತಾ ಇದ್ದಾವೆ. ಯಾಕಂದ್ರೆ ಬೇಸಿಕ್ ಎಜುಕೇಷನ್ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಯಾವುದೇ ರೀತಿಯ ಮಕ್ಕಳನ್ನ ಕಾಪಿ ರೈಟ್ ಮಾಡಿಸೋದಾಗಲಿ ಬೇರೆ ರೀತಿ ಮಾಡೋದಾಗಲಿ ಮಾಡ್ತಾ ಇಲ್ಲ ನಾವು. ಹಾಗಾಗಿ ಅದನ್ನು ಇನ್ನು ಮುಂದಿನ ದಿನಗಳಲ್ಲಿ ಇತಿಹಾಸ ಸೃಷ್ಟಿ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಈ ಶಾಲೆ ಒಳಗೆ ಉತ್ತಮವಾದ ರಿಸಲ್ಟ್ಸನ್ನು ಮಕ್ಕಳಿಗೆ ಕೊಟ್ಟು ಇವತ್ತು ಆರುನೂರ ಹದಿನೆಂಟರವರೆಗೂ ಆರುನೂರ ಹದಿನೇಳವರೆಗೂ ಮಕ್ಕಳು ಮಾರ್ಕ್ಸ್ ಮಾಡಿದ್ದಾರೆ. ಹದಿಮೂರು ಜನ ಹಂಡ್ರೆಡ್ಗೆ ಹಂಡ್ರೆಡ್ ಸಬ್ಜೆಕ್ಟ್ ವೈಸ್ ತೆಗೆದಿದ್ದಾರೆ. ಹಂಡ್ರೆಡ್ಗೆ ಹಂಡ್ರೆಡ್ ಸಬ್ಜೆಕ್ಟ್ ವೈಸ್ ತರಬೇಕು ಅಂದರೆ ನಮ್ಮ ಶಾಲೆಯಲ್ಲಿ ನಮ್ಮ ಟೀಚರ್ಸ್ಗಳು ಭಾಳಷ್ಟು ವರ್ಕ್ ಮಾಡಿದ್ದಾರೆ ಅಂತ ನಾವು ಭಾವಿಸ್ತೀವಿ ಮ್ಯಾನೇಜ್ಮೆಂಟ್ ಅವರು. ಏಕೆಂದರೆ ನಾವು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತೀವಿ, ಯಾವ ಮಟ್ಟದಲ್ಲಿ ನೀವೆಲ್ಲ ಕ್ಲಾಸ್ ಮಾಡ್ತಾ ಇದ್ದಾರೆ, ಯಾವ ಮಕ್ಕಳಿಗೆ ಸಬ್ಜೆಕ್ಟ್ ವೈಸ್ ಅರ್ಥ ಆಗಿದೆ. ಈ ಬೇಸಿಕ್ ಎಜುಕೇಷನ್ ನಾವು ಹೈಸ್ಕೂಲಿಗೆ ಬಂದ್ರೂ ನಾವು ಬೇಸಿಕ್ ಎಜುಕೇಷನ್ಸ್ನ ಚೆಕ್ ಮಾಡ್ಕೊಳ್ತೀವಲ್ಲ, ಏನು ಕಲ್ತಿದ್ದಾರೆ ಬಿಟ್ಟಿದ್ದಾರೆ. ನಾನು ಬ್ರಿಡ್ಜ್ ಕೋರ್ಸ್ ಅಂತ ನಾವು ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ವಿ ಹೈಸ್ಕೂಲ್ಗೆ. ಅವರು ಪ್ರೈಮರಿ ಲೆವೆಲ್ನಲ್ಲಿ ಎಲ್ಲ ಏನೇ ಗೊತ್ತಿಲ್ಲ ಅಂದ್ರೂ ಕಲಿಸೇ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ನೋಟ್ಸು ಎಕ್ಸಾಮ್ ಟೈಮರಿಗೆ ಹೆಚ್ಚಿನದಾಗಿ ನಾವೆಲ್ಲ ನೋಟ್ಸನ್ನು ನಾವೇ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಅವ್ರ ಪ್ರಿಪರೇಷನ್ ನೋಡಿ ಕಂಪೇರ್ ಮಾಡಿ ತಪ್ಪಿಲ್ಲ ರೀತಿಯಲ್ಲಿ ಕೊಟ್ಟಿದ್ದರಿಂದ ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ ನಮ್ಮ ರಿಸಲ್ಟ್ಸು. ನೆಕ್ಸ್ಟ್ ಮುಂದಿನ ದಿನ ನೀವು ಆಶ್ಚರ್ಯ ಪಡಬೇಕು ಅನ್ನೋ ರೀತಿಯಲ್ಲಿ ನಾವೆಲ್ಲ ಮಾಡಬೇಕು. ಮಾಧ್ಯಮ ಮುಖಾಂತರನೂ ಸಹ ನಮ್ಮ ರಿಸಲ್ಟ್ಸು ಪಬ್ಲಿಕ್ ಹೋಗಬೇಕು, ಉತ್ತಮ ಕೊಡ್ತಾ ಇದ್ದಾರೆ ಅಂತ. ಅದಕ್ಕೆ ನೀವು ಹೆಚ್ಚಿನ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. ಸ್ಮಾರ್ಟ್ ಕ್ಲಾಸ್ ಅಂತಂದರೆ ಈಗ ನಮಗೆ ವ್ಯವಸ್ಥೆ ಫಸ್ಟ್ ವೆರಿ ಫಸ್ಟ್ ಮಕ್ಕಳು ಒಂದು ಶಿಸ್ತನ್ನ ಕಾಪಾಡಬೇಕು. ನಾವು ನಮ್ಮ ಶಾಲೆ ಒಳಗೇನೆ ಒಂದು ವ್ಯವಸ್ಥೆ ಚೆನ್ನಾಗಿಲ್ದಲೇ ಇದ್ದು ಒಂದಲ್ಲಿ ಕೂತ್ಕೊಳ್ಳೋ ವ್ಯವಸ್ಥೆಗಳೇ ಸರಿ ಇಲ್ಲ, ಅವ್ರ ಫೀಲಿಂಗ್ಸೇ ಬರಲ್ಲ, ಮಕ್ಕಳಿಗೆ ಒಳ್ಳೆ ಫೀಲ್ ಬರಬೇಕು. ನಾನು ಈ ರೂಮಲ್ಲಿ ಕೂತಿದ್ದೀನಿ ಅಂದರೆ ಆ ಪೇರೆಂಟ್ಸ್ ಫೀಲ್ ಬರಬೇಕು ಫಸ್ಟು. ಪೇರೆಂಟ್ಸ್ ಮಕ್ಕಳನ್ನ ನಮ್ಮ ಶಾಲೆ ಎಷ್ಟು ಈಗ ಡಿಜಿಟಲ್ ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸ್ ಮಾಡಿದ್ದೀವಿ ಅಷ್ಟೇ ಪೇರೆಂಟ್ಸಲ್ಲಿ ಬರಬೇಕದು. ಆ ಪೇರೆಂಟ್ಸ್ ಮುಖಾಂತರ ಮಕ್ಕಳಿಗೆ ಅಡಾಪ್ಟ್ ಮಾಡಬೇಕು. ಆ ಮಕ್ಕಳಿಗೆ ನಾವೆಲ್ಲನೂ ಸಹ ಏನೋ ಒಂದು ಭಾಳಷ್ಟು ಇವಾಗ ನಾವು ಏನೋ ಒಂದು ಮಾಧ್ಯಮ ಇದು ಟಿ ವಿ ಮುಖಾಂತರ ಒಂದು ಸ್ಮಾರ್ಟ್ ಕ್ಲಾಸನ್ನು ನಾವು ಟಿ ವಿ ಹಲವಾರು ಎಜುಕೇಷನ್ಸನ್ನು ಇವತ್ತು ಯೂಟ್ಯೂಬಲ್ಲಿ ಸಿಗುತ್ತೆ ನಮಗೆ. ಅದನ್ನೆಲ್ಲ ಇವತ್ತು ಎಲ್ಲರೂ ತೋರಿಸ್ಬೋದು, ಪ್ರಾಕ್ಟಿಕಲಾಗೂ ಮಾಡ್ತೀವಿ ನಾವು, ಬರೀ ಟಿ ವಿ ಮುಖಾಂತರನೇ ಮಾಡೋದು ಉದ್ದೇಶ ಅಲ್ಲ. ಬಟ್ ಅವರಿಗೆ ಬೇಗ ಫಾಸ್ಟಾಗಿ ಫ್ಲ್ಯಾಶ್ ಅಪ್ ಆಗಬೇಕು, ಮಗುಗೆ ತಲೆಗೆ ಹೋಗಬೇಕು. ಇಲ್ಲ ಪಿಕ್ಚರ್ ನೋಡಿದಾಗ ಆಮೇಲೆ ಮತ್ತೆ ಅಭ್ಯಾಸ ಮಾಡಿಸಿದಾಗ ಅವೆಲ್ಲ ಒಂದು ಮೈಂಡ್ಗೆ ಶಾರ್ಪ್ ಆಗಬೇಕು. ಆಮೇಲೆ ಕಂಪೇರ್ ಮಾಡಬೇಕು ನಾವು ಹೊರಗಡೆ ಎಲ್ಲ ಇವತ್ತು ಇನ್ನು ವರ್ಲ್ಡ್ ವೈಡ್ ಇವತ್ತು ಎಜುಕೇಷನ್ ನೋಡಿದ್ರೆ ತುಂಬ ಸ್ಮಾರ್ಟ್ ಕ್ಲಾಸ್ ಮುಖಾಂತರನೇ ಜಾಸ್ತಿ ನಡೀತಾ ಇದೆ ಈಗ. ಅದನ್ನು ಈಗಲಿಂದ ಅಭ್ಯಾಸ ಮಾಡೋಣ. ಇವತ್ತು ಕಂಪ್ಯೂಟರ್ ಮುಖಾಂತರನೇ ಎಲ್ಲ ಹೋಗ್ತಾ ಇದ್ದಾರೆ, ಕಂಪ್ಯೂಟ್ರು ಕಲಿಸ್ಬೇಕು ನಾವೆಲ್ಲ ಮಕ್ಕಳಿಗೆ ಅನ್ನೋ ಉದ್ದೇಶ. ಉತ್ತಮವಾದ ಹ್ಯಾಂಡ್ ರೈಟಿಂಗ್ ಇಲ್ಲಿಂದಲೇ ಸ್ಟಾರ್ಟ್ ಆಗಬೇಕು, ಉತ್ತಮವಾದ ಅಭ್ಯಾಸ ಇಲ್ಲಿಂದಲೇ ಸ್ಟಾರ್ಟ್ ಆಗಬೇಕು. L K G U K G first ಸ್ಟ್ಯಾಂಡರ್ಡಲ್ಲಿ ಅವ್ರು ಫೋರ್ತ್ ಸ್ಟ್ಯಾಂಡರ್ಡ್ ಹೋಗೋದಕ್ಕೆ ಸಂಪೂರ್ಣವಾಗಿ ಒಂದು ಏನೋ ಒಂದು ಲ ನಮ್ಮ ಭಾಷೆ ಮಾತೃಭಾಷೆ ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಸಂಪೂರ್ಣವಾದ ಅಕ್ಷರ ಅಭ್ಯಾಸನ ಅವ್ರನ್ನ ನಾವು ಪ್ರಾಕ್ಟಿಕಲ್ ಮಾಡಬೇಕು ಅನ್ನೋದೇ ಈ ಒಂದು ಡಿಜಿಟಲ್ ಸ್ಮಾರ್ಟ್ ಕ್ಲಾಸ್ನ ಉದ್ದೇಶ.
ಎಷ್ಟು ಸ್ಟ್ರೆಂತ್ ಇದೆ ಸರ್?
ನಮಗೆ ಸ್ಟ್ರೆಂತ್ ಈಗ ಟೋಟಲಿ ಬಂದು ಕ ನಾ ಐನೂರು ಚಿಲ್ಲರೆ, ಐನೂರ ನಲ್ವತ್ತೆರಡು ಇದೆ totally. But L K G U K G ಒಂದು ಮೂವತ್ತು ಜನ ಎಲ್ ಕೆ ಜಿಗೆ ಜಾಯಿನ್ ಆಗಿದ್ದಾರೆ. ಮತ್ತು ಒಂದು ಮೂವತ್ತು ಚಿಲ್ಲರೆ ಜನ ಯು ಕೆ ಜಿ ಇದ್ದಾರೆ. ಬರ್ತಾ ಇದ್ದಾರೆ. ಸ್ವಲ್ಪ ನಮ್ಮ ಹಿಂದೆ ಸ್ವಲ್ಪ ಕಮ್ಮಿ ಆಗಿದೆ, ಈಗ ಸ್ಟ್ರೆಂತ್ ಜಾಸ್ತಿ ಆಗ್ತಾ ಇದೆ. ಹೋದ ವರ್ಷಕ್ಕಿಂತ ಈ ಸಾರಿ ಸ್ಟ್ರೆಂತ್ ಆಗಿದೆ. ಮುಂದಿನ ದಿನ ನಮ್ಮ ಎಜುಕೇಷನ್ ನೀಡೋ ಮುಖಾಂತರವಾಗಿ ಕರ್ಸ್ಕೋಬೇಕು ಅನ್ನೋ ಉದ್ದೇಶ ಇದೆ. ಇನ್ಮೇಲೆ ನಾವು ಅಡ್ವರ್ಟೈಸ್ಮೆಂಟ್ಗೂ ಎಲ್ಲ ಹೋಗಬಾರ್ದು. ನಮ್ಮ ಶಾಲೆ ಎಜುಕೇಷನ್ ಉತ್ತಮ ರೀತಿ ಇದೆ ಅಂತಲೇ ಪೇರೆಂಟ್ಸ್ ಹುಡುಕಬರೋ ಒಂದು ರೀತಿಯಲ್ಲಿ ಪ್ರಯತ್ನ ಮಾಡಬೇಕು, ಮಾಡ್ತೀವಿ.
ಈಗ ಶಾಲೆ ಅಂತಂದರೆ ಖಾಸಗಿ ಶಾಲೆಗಳು ವಿಶೇಷವಾಗಿ ನಾನು ಶಿಕ್ಷಕನಾಗಿ ಪಾಠೋಪಕರಣ, ಪೀಠೋಪಕರಣ, ಗ್ರಂಥಾಲಯ, ಕಂಪ್ಯೂಟರ್, ಬಿಲ್ಡಿಂಗ್ ಒಂದು ಕಡೆ, ಅದು ಆಂತರಿಕ ಸತ್ಯ. ಜೊತೆ ಜೊತೆಗೆ ಪೋಷಕರು ಮತ್ತು ನೀವು ಆಡಳಿತ ಮಂಡಳಿಯವರು ಸೇರಿ ಶಿಕ್ಷಕರಿಗೆ ಗುಣಮಟ್ಟದ ತರಬೇತಿ ಕೊಡಿಸ್ಬೇಕು. ಶಿಕ್ಷಕರು ಅರ್ಪಣೆಯಿಂದ ಮಾಡಿದಾಗ ನಿಮ್ಮ ಶ್ರಮಕ್ಕೆ ಬೆಲೆ ಸಿಕ್ಕುತ್ತೆ. ಎಲ್ಲಾದ್ರೂ ತರಬೇತಿಗಳು ನಡೀತಿರುತ್ತಲ್ಲ, ಗುಣಮಟ್ಟದ ತರಬೇತಿ ಕೊಡಿಸಿ.
ಹೌದು, ಇಲ್ಲ, ನಿಮ್ಮ ಸಲಹೆ ಬಹಳ ಉತ್ತಮವಾಗಿದೆ.
ಹ್ಞೂ,
ಹಿಂದೆನೂ ಸಹ ಈಗ ನಮಗೆ ಏನೇ ನಮ್ಮ ಮಾತೃಭಾಷೆನ ನಮ್ಮ ಪ್ರೇಮ, ಆ ಮಾತೃಭಾಷೆ ಮೇಲೆ ಪ್ರೇಮ ಇದ್ರೂ ಸಹ ಆ ಮಾತೃಭಾಷೆ ಪ್ರೇಮ ಇಟ್ಕೊಳ್ಳೇಬೇಕು ನಾವು. ಅದ್ರ ಜೊತೆಗೆ ಇವತ್ತು ಆಂಗ್ಲ ಭಾಷೆ ಭಾಳ ಮುಖ್ಯವಾಗಿ ಎರಡು ಯಾವುದೇ ಒಂದು ಎಜುಕೇಷನ್ ಭಾಳ ಅನಿವಾರ್ಯತೆ ಇದೆ. ಹಾಗಾಗಿ ಆಂಗ್ಲ ಭಾಷೆಗೆ ನಾವೆಲ್ಲ ಸಾಕಷ್ಟು ಹಿಂದೆ ಎಲ್ಲ ನಮ್ಮ ಟೀಚರ್ಸ್ ಟ್ರೈನಿಂಗ್ ಕೊಟ್ಟಿದ್ದೀವಿ. ಈಗ ಟೀಚರ್ಸ್ ನಾವು ಅಪಾಯಿಂಟ್ ಮಾಡ್ಕೋಬೇಕಾದ್ರು ಈಗ ಸ್ಪೋಕನ್ ಸ್ಪೆಷಲ್ ಟೀಚರ್ ಒಬ್ಬನ ಇಂಗ್ಲೀಷ್ ಟೀಚರ್ ತಂದಿದ್ದೀವಿ ನಾವು. ಬರೀ ಅವ್ರಿಗೆ ಮಕ್ಕಳಿಗೆ ಆಕ್ಟಿವಿಟೀಸ್ ಯಾವ ಥರ ಭಾಷೆ ಯಾವ ಥರ ಕಲಿಬೇಕು, ಹ್ಯಾಂಡ್ ರೈಟಿಂಗ್ ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕು, ಯಾವ ರೀತಿ ಆಂಗ್ಲ ಭಾಷೆನಲ್ಲೆಲ್ಲ ಮಾತಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಒಂದು ಸ್ಪೆಷಲ್ ಟೀಚರ್ ಇಟ್ಟಿದ್ದೀವಿ. ಅವ್ರು ಕೇಳೋಂಥದ್ರೆ ಆ ಟೀಚರ್ಸು ಮಾಡ್ತಾ ಇದ್ದಾರೆ. ನೀವು ಹೇಳ್ದಂಗೆ ನಾವು ಮುಂದೊಂದು ದಿನ ಇನ್ನೂ ತುಂಬ ಮಗ ಟೀಚಿಂಗ್ ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂದರೆ ಟ್ರೈನಿಂಗ್ ಭಾಳ ಅವಶ್ಯಕತೆ ಇದೆ. ನಿಮ್ಮ ಸಲಹೆ ಸೂಕ್ತವಾಗಿದೆ, ಖಂಡಿತ ನಾವು ಅದನ್ನು ಮಾಡ್ತೀವಿ.
ಇಂಟರ್ನ್ಯಾಷನಲ್ ಶಾಲೆ ಮಟ್ಟಕ್ಕೆ ನಮ್ಮ ಶಾಲೆ ಇಲ್ದಿರೂ ನಮಗೆ ಒಂದೇ ಉದ್ದೇಶ, ನಮ್ಮಲ್ಲಿ ಮಧ್ಯಮ ವರ್ಗ ಮಕ್ಕಳು ಜಾಸ್ತಿ ಬರ್ತಾಯಿದ್ದಾರೆ. ಅವ್ರಿಗೂ ಇವತ್ತು ಆ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ಸಿಗಬೇಕು ಅನ್ನೋದೇ ನಮ್ಮ ಆಡಳಿತ ಮಂಡಳಿಯ ಉದ್ದೇಶ. ಅದರಿಂದ ನಾವಿವತ್ತು ಪ್ರಾರಂಭಿಕವಾಗಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಮಕ್ಕಳಿಗೆ ನಮ್ಮ ಮಕ್ ಇವತ್ತು ನಮ್ಮ ತಾಲೂಕಿನ ಮಧ್ಯಮ ವರ್ಗ ಮಕ್ಕಳು ಆ ಬ ಆ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಸ್ಮಾರ್ಟ್ ಕ್ಲಾಸನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಪ್ರಾಮುಖ್ಯವಾಗಿ ಅಕ್ಷರಾಭ್ಯಾಸ ಅನ್ನೋದು ನಡ್ಕೊಂಬಂದಿದೆ. ಏಕೆಂದರೆ ಮಕ್ಕಳು ಪ್ರಾರಂಭಿಕವಾಗಿ ಪ್ರಾರಂಭ ಮಾಡಬೇಕಾದ್ರೆ ಅಕ್ಷರವನ್ನು ತಿದ್ದುವ ಮುಖಾಂತರ ಶಾಲೆ ಪ್ರಾರಂಭ ಹಿಂದೆ ನಡೀತಿತ್ತು. ಅದನ್ನು ನಮ್ಮ ಪ್ರಾಂಶುಪಾಲರು ಮತ್ತು ನಮ್ಮ ಶಿಕ್ಷಕರುಗಳೆಲ್ಲ ಬಂದು ಕೇಳ್ಕೊಂಡಾಗ ಹೋದ ವರ್ಷದಿಂದ ಅದನ್ನು ನಾವು ಪ್ರಾರಂಭ ಮಾಡಿ, ಏಕೆಂದರೆ ಎಲ್ಲರೂ ಅಲ್ಲಿಗೆ ಶಾಲೆಗೆ ಹೋಗಿ ಅಲ್ಲಿ ಹೋಗಿ ಶೃಂಗೇರಿಗೆ ಹೋಗೋಕ್ಕಾಗಲ್ಲ. ಆ ದೃಷ್ಟಿ ಇಟ್ಕೊಂಡಾಗ ಅದನ್ನು ಆಲೋಚನೆ ಮಾಡಿ ನಾವು ಆಡಳಿತ ಮಂಡಳಿ ನಾವು ತುಂಬ ಸಹಕಾರ ಕೊಡ್ತೀವಿ ನಿಮಗೆ, ನೀವು ಪ್ರಾರಂಭಿಸಿದ್ದೇಳಿ ಅವ್ರು ಸಹಕಾರ ಕೊಟ್ಟಿದ್ದೀವಿ. ಅದು ಹೋದ ವರ್ಷದಿಂದ ಪ್ರಾರಂಭ ಆಗಿದೆ. ಮತ್ತು ಸುಮಾರು ಜನ ನಮ್ಮ ಶಾಲೆಗೊಂದು ಸ್ವಲ್ಪ ಇದು ವ್ಯಾಜ್ಯ ಇತ್ತು ಮುಂದೆ ರೋಡು, ಅದರಿಂದ ನಾವು ಒಂದು ಕಾಂಪೌಂಡ್ ಮಾಡೋಕ್ಕಾಗಿಲ್ಲ. ಯಾರೇ ಬಂದರೂ ಪೇರೆಂಟ್ಸ್ ಅದ್ರ ಬಗ್ಗೆ ತುಂಬ ಕಂಪ್ಲೇಂಟ್ ಇತ್ತು. ಅದನ್ನು ಒಂದು ಹೋದ ಬಾರಿ ಎರಡು ಬಾರಿ ಕಂಪ್ಲೀಟ್ ಮಾಡಿದ ತೀರ್ಮಾನ ಮಾಡ್ಕೊಂಡು ಆ ಜಾಗ ರಿಜಿಸ್ಟರ್ ಮಾಡ್ಕೊಂಡು ಈ ಸತಿ ಆ ಮುಂದೆ ಒಂದು ಫ್ರಂಟ್ ಒಂದು ಕಾಂಪೌಂಡ್ ಮಾಡಬೇಕು ಅಂತೇಳಿ ಅದಕ್ಕೊಂದು ರೂಪವನ್ನು ಕೊಟ್ಟಿದ್ದೀವಿ. ಈಗ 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 ನಮ್ಮ ಶಾಲೆನೂ ಒಂದು ರೂಪ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಶಿಕ್ಷಣಕ್ಕೆ ಈಗ ನಮ್ಮ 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 ಅಧ್ಯಕ್ಷ ಹೇಳ್ದಂಗೆ ಶಿಕ್ಷಣಕ್ಕೆ ತುಂಬ ಒತ್ತು ಕೊಟ್ಟಿದ್ದೀವಿ. ಮೊದಲು ಆದರೆ ಏನಾಯಿತು ಅಂದರೆ ಸೆಕೆಂಡ್ ಪಿ ಯು ಸಿ ಓದಿರುವಂಥವ್ರು ಬರೀ ಟಿ ಸಿ ಎಚ್ ಮಾಡಿದಂಥ ತಂದೆ ಶಾಲೆ ಶಿಕ್ಷಕರು ಮಾಡಿಕೊಂಡಿದ್ರೆ ಇವತ್ತು ಆ ಥರ ಇಲ್ಲ. ಎಲ್ಲ double degree, M S, M S, B Ed ಅಂಥ ಮಾಡಿ ಟೀಚರ್ಸ್ ಒಳ್ಳೆ ಉತ್ತಮ ಟೀಚರ್ಸ್ ಇದ್ದಾರೆ. ಉತ್ತಮ ಟೀಚರ್ಸ್ ಇಲ್ಲ ಅಂದರೆ ಇವತ್ತು ನಮ್ಮ ಶಾಲೆ ಈ ಮಟ್ಟಕ್ಕೆ ಬರ್ತದೆ ಅಂತ ಅಂದ್ಕೊಂಡಿಲ್ಲ. ಅವ್ರ ಶ್ರಮ ತುಂಬ ಇದೆ. ಪಾಪ ಇವತ್ತು ಬೆಳಗ್ಗೆ ಏಳುವರೆ ಎಂಟು ಗಂಟೆಯಿಂದ ರಾತ್ರಿ ಎಂಟೂವರೆ ತನಕ ಕ್ಲಾಸಸ್ ಮಾಡಿಸಿ ಮಕ್ಕಳಿಗೆ ಅಷ್ಟು ಅಭ್ಯಾಸ ಮಾಡಿಸಿ ಅದಕ್ಕೆ ಇವತ್ತು ಆರುನೂರು ಹದಿನೇಳು ಅಂಕ ಇಬ್ಬರು ಮಕ್ಕಳು ತೆಗಿಬೇಕಾದ್ರೆ ಅವ್ರ ಶ್ರಮ ತುಂಬ ಇದೆ. ನಾನು ಈ ಮುಖಾಂತರ ಅವ್ರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿನ ನಮ್ಮ ಶಾಲೆ ಮಕ್ಕಳು ಉನ್ನತ ಮಟ್ಟದಲ್ಲಿ ಹೋಗಬೇಕು. ಈಗ ಆಲ್ರೆಡಿ ನಮ್ಮ ಶಾಲೆಯ ಓದ್ತಾ ಮಕ್ಕಳು ಹದಿನಾಲ್ಕು ಜನ ಇವತ್ತು ಎಂ ಬಿ ಬಿ ಎಸ್ ಡಾಕ್ಟ್ರುಗಳಾಗಿದ್ದಾರೆ. ಮತ್ತು ಮೂರು ಮೂರರಿಂದ ನಾಲ್ಕು ಜನ I A S officer ಆಗಿದ್ದಾರೆ. ಮತ್ತು ನಲವತ್ತರಿಂದ ಐವತ್ತು ಜನ ಇವತ್ತು ಇಂಜಿನಿಯರಿಂಗ್ ಆಗಿದ್ದಾರೆ, ಕೆ S attend ಮಾಡಿದ್ದಾರೆ.
K S.
ಆದರೂ ಇವತ್ತು ಅವ್ರ ಶಾಲೆ ಮಕ್ಕಳು ಬಂದಾಗ ನಮ್ಗೆ ಅದು ಒಂದು ಖುಷಿ ಆಗುತ್ತೆ. ಸರ್, ನಾನು ಇವತ್ತು ಕೆ ಎಸ್ ಮಾಡ್ತಾಯಿದ್ದೀನಿ, ಇವತ್ತು ನಾನು ಡಾಕ್ಟ್ರು ಮಾಡ್ತಾಯಿದ್ದೀನಿ, ನಾನು ಇವತ್ತು ಇಂಜಿನಿಯರಿಂಗ್ ಪಾಸ್ ಮಾಡಿದ್ದೀನಿ ಅಂದಾಗ ನಮಗೆ ಹೆಮ್ಮೆ ಆಯ್ತಿದೆ. ಯಾಕೆಂದರೆ ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಲೆಕ್ಕೆಗೌಡರನ್ನ ಇವತ್ತು ನಾವು ನೆನೆಸ್ಕೋಬೇಕು. ಅವ್ರು ಹಾಕೊಟ್ಟಂಥ ಒಂದು ಬಲವಾದ ಬುನಾದಿಲಿ ಇವತ್ತು ಅವ್ರು ನಡೀತಾ ಇದ್ದೀವಿ. ಆದರೆ ಅದನ್ನ ನಾವು ಸ್ಟ್ರಾಂಗ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅವ್ರ ಹೆಸರನ್ನ ಉಳಿಸ್ಬೇಕು ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು ನಮ್ಮ ಆಡಳಿತ ಮಂಡಳಿ ಒಂದು ಉನ್ನತ ಮಟ್ಟದ ಶಾಲೆನ ಮುಂದೆ ತೊಗೊಂಡಿದ್ದೀವಿ.
ವೈಭವ ಆದರೂ ಯಾವುದೇ ಬ್ರ್ಯಾಂಡೆಡ್ ಆದರೂ ಲಾಸ್ಟಿಗೆ ನೋಡೋದು ರಿಸಲ್ಟ್ ಅಷ್ಟೇ. ಈಗ ನಮ್ಮ ಮಾಗಡಿಲೆಯ ಸುಮಾರು ಕಾಲೇಜ್ಗಳು, ಸ್ಕೂಲ್ಗಳು ಏನಾಗಿದೆ, ವೈಭವೀಕರಣ ಐತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಉತ್ತಮವಾದ ಆಡಳಿತ ಇಲ್ಲ, ಉತ್ತಮವಾದ ಟೀಚರ್ಸ್ ಇಲ್ಲ, ಅಲ್ಲಿ ಬೇಸಿಕ್ ಕಲಿಸಲ್ಲ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ನಮ್ಮ ರಿಸಲ್ಟ್ಸ್ ನೋಡಿ. ಆಮೇಲೆ ಇವತ್ತು ಏನಾಗಿದೆ ಅಂದರೆ ಪೇರೆಂಟ್ಸ್ ಹಿಂದಿನ ಕಾಲದಂಗೆ ಅವಿದ್ಯಾವಂತರು ಯಾರೂ ಇಲ್ಲ, ವಿದ್ಯಾವಂತರಿದ್ದಾರೆ. ನಮ್ಮ ಮಗ ನಮಗೂ ಸೇರಿಸಿದಾಗ ಅದು up to date, weekly test ಅಂದ್ರೇನು, ಮಂತ್ಲಿ ಟೆಸ್ಟ್ ಅಂದ್ರೇನು, ನಮ್ಮ ಮಕ್ಕಳುಗಳು ಏನು ಮಾಡ್ತಾ ಇದ್ದಾರೆ ಅಂತ ಒಂದು ಪೇರೆಂಟ್ಸ್ ಮೀಟಿಂಗ್ ಕರೆದಾಗ ಪೇರೆಂಟ್ಸ್ ಬಂದು ಕ್ವಶನ್ ಮಾಡ್ತಾರೆ. ಅದಾದಮೇಲೆ ಆ ಮಗು ಹಂತ ಹಂತವಾಗಿ ಬೆಳೀತಾ ಇದ್ದ, ಕಲಿತಾ ಇದ್ದ ಅನ್ನೋದನ್ನ ಕ್ವಶನ್ ಮಾಡ್ತಾರೆ. ಇವಾಗ ಲಾಸ್ಟ್ಗೆ ಯಾವ ಯಾವ ಸಂಸ್ಥೆ ನಮಗೆ ಹೆಚ್ಚಿನದಾಗಿ ರಿಸಲ್ಟ್ಸ್ ಕೊಡ್ತಾವ್ರೆ ಅಂತ ಅನ್ನೋದನ್ನ ತಿಳ್ಕೊಂಡು ಮಕ್ಕಳನ್ನ ಶಾಲೆಗೆ ಸೇರಿಸ್ತಾರೆ. ಈಗ ನಾವು ವೈಭವೀಕರಣಕ್ಕೆ ಸೇರಿಸೋದಾಗಿದ್ದಿದ್ರೆ ಎಜುಕೇಷನ್ನು ಇಂಪ್ರೂವ್ ಆಯ್ತಿರ್ಲಿಲ್ಲ. ಇವತ್ತು ಟೆಕ್ನಾಲಜಿ ಏನಾಗಿದೆ ಅಂತಂದರೆ ಡಿಜಿಟಲ್ಲು ಮತ್ತು ಈಗ ಸ್ಮಾರ್ಟ್ ಬೋರ್ಡು, ಸ್ಪೋಕನ್ ಇಂಗ್ಲೀಷು, ಪ್ರತಿಯೊಂದು ನಮ್ಮ ಬೇಸಿಕ್ ಅಂತ ಹೆಂಗದೆ ಅಂತ ಮಾತ್ರ ಪೇರೆಂಟ್ಸ್ ನೋಡ್ತಾ ಇರ್ತಾರೆ. ಈಗ ನಮ್ಮ ಮಕ್ಕಳು ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಮಕ್ಕಳು ನಿಮ್ಮ ಮಗು ಯಾವ ರೀತಿ ಓದ್ತಾ ಇದೆ ಅಂತ ನೀವು ನೀವು ಬೆನ್ನಿಂದ ಬಿದ್ದಿರ್ತೀರ. ಒಂದು ಪೇರೆಂಟ್ಸ್ ಮೀಟಿಂಗ್ ಕರೆದ ತಕ್ಷಣನೇ ಇಂಥ ಟೀಚರ್ ಸರಿ ಇಲ್ಲ, ಹಿಂಗೆ ಸರಿ ಇಲ್ಲ, ನಮ್ಮ ಮಗುಗೆ ಸುಳ್ಳು ಹೇಳ್ತಾ ಇದ್ದೀರಾ, ಅದು ಹೇಳ್ತಾ ಇದ್ದೀರಾ, ನೀವು ಹೇಳ್ಕೊಡ್ತಾ ಇದ್ದೀರಾ ಅಂತಾರೆ. ಅದೆಲ್ಲ ಇದು ವೈಭವೀಕರಣ ಮುಖ್ಯ ಅಲ್ಲ. ವೈಭವೀಕರಣ ಇರಬೇಕು, ಬೇಸಿಕ್ ಇರಬೇಕು. ಅದ್ರ ಜೊತೆಗೆ ಮೇನ್ ಬೇಕಾಗಿರೋದು ರಿಸಲ್ಟ್ಸು. ಮಕ್ಕಳು ಯಾವ ರೀತಿ ಅಕ್ಷರ ಕಲಿತಾವ್ರೆ, ವಿದ್ಯಾಭ್ಯಾಸ ಮಾಡ್ತಾವ್ರೆ ಅನ್ನೋದು ಮುಖ್ಯ ನನ್ನ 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 ಅಭಿಪ್ರಾಯ ಇದು.
ಉನ್ನತ ಶಿಕ್ಷಣ.
ಹಾಂ, ಉನ್ನತ ಶಿಕ್ಷಣ ಮಾಡಬೇಕು ಅಂದರೆ ಹಿಂದೆ ನಾವು ಕೂಲಿಕಟ್ಟೆಲೆಲ್ಲ ಓದ್ತಿದ್ದೋ. ಯಾರೋ ಇವರು ನಮ್ಮ ಮಾರಣ್ಣ ಮಾಸ್ಟರಲ್ಲಿ ನಾನು ಶಿಕ್ಷಕನಾಗಿ ಕೆಲಸ ಮಾಡಿದೆ. ಯಾವ ಟೀಚರ್ಸು ಆ ಸಬ್ಜೆಕ್ಟ್ಗೆ ಬಹಳ ಎಫೆಕ್ಟ್ ಆಗಿ ಆ ಮಗುವಿಂದ ರಿಸಲ್ಟ್ ತಗೋತಾರೋ ಅದೇ ಮಗುಗೆ ಮುಂದೆ ಮುಂದಿನ ಒಂದು ಭವಿಷ್ಯ ಅಲ್ಲಿ ರೂಪಣೆ ಮಾಡೋದು ಶಿಕ್ಷಕರಲ್ಲಿ ಇರ್ತದೆ. ಮ್ಯಾನೇಜ್ಮೆಂಟು ಅವ್ರಿಗೆ ಸಪೋರ್ಟ್ ಆಗಿ ಇರ್ತದೆ. ತಂದೆ ತಾಯಿಗಳು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಒಂದು ಉತ್ತಮವಾದ ವಿದ್ಯಾರ್ಥಿನ ಈ ಸಮಾಜದಲ್ಲಿ ಕೊಡ್ಬೋದು ಅಷ್ಟೇ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.